ಪದ್ಯ ಖುಷಿ. ಹೊಸದೊಂದು ಹಾಡು ಗುನುಗುತ್ತಿದೆ ಹಾದಿಯಲಿ, ಹೊಸದೊಂದು ಕಥೆಯ ಚಂದದ ಮುನ್ನುಡಿಯಲಿ. ಹಾರುತ್ತಿದೆ ಮನವು ಪಂಜರದ ಸೀಮೆಯ ದಾಟಿ, ತಡೆಯುವರು ಯಾರಿನ್ನು ಇದು ನನ್ನದೇ ಧಾಟಿ. ಜೀವನದ ಗಾಯನಕ್ಕಿದು ನವಪಲ್ಲವಿ, ಮುದ್ದಾದ ಮನಸ್ಸಿಗಿಂದು ಮರಳಿ ಬಂದಿದೆ ಸವಿ. ಚಿತ್ತಾರವಿಂದು ಮೂಡಿದೆ ನನ್ನ ರೆಕ್ಕೆಗಳ ಮೇಲೆ, ಮನದ ದಡಕ್ಕೆ ಮುತ್ತಿಕ್ಕುತ್ತಿದೆ ಆನಂದದ ಅಲೆ. ಕಾಣುತ್ತಿದೆ ಮನದ ಬಣ್ಣ ನನ್ನ ಕಣ್ಣ ಕನ್ನಡಿಯಲ್ಲಿ, ನಗುತ್ತಿದೆ ಮನವಿಂದು ನನ್ನ ಮನದ ಗಡಿಯಲ್ಲಿ. ಅಂತರಂಗದ ಆಲಿಂಗನವೇ ಆನಂದದ ಕಾರಣ, ನನ್ನಂತೆ ಇರಲಿ ಹೀಗೆ ಜಗವು ಪ್ರತಿಕ್ಷಣ. ಧನ್ಯವಾದಗಳು.